ನೋಂದಣಿ ಸಂಖ್ಯೆಯಿಲ್ಲದೆ ಮತ್ತು ಓವರ್ಲೋಡ್ ವಾಹನಗಳಿಗೆ ಕಡಿವಾಣ ಯಾವಾಗ? ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಪ್ರಶ್ನೆ. ಹೌದು, ಯಾದಗಿರಿ ಜಿಲ್ಲೆಯಲ್ಲಿ ದಿನನಿತ್ಯ ಆರ್ಟಿಒ ಕಚೇರಿ ಮುಂದೆ ಹಾದು ಹೋಗುತ್ತಿರುವ ನೋಂದಣಿ ಸಂಖ್ಯೆ ಇಲ್ಲದ ವಾಹನ ಮತ್ತು ಅನುಮತಿಗಿಂತಲೂ ಭಾರಿ ಪ್ರಮಾಣದಲ್ಲಿ ಓವರ್ಲೋಡ್ ಮಾಡಿಕೊಂಡು ಸಾಗುವ ವಾಹನಗಳಿಗೆ ಕಡಿವಾಣ ಯಾವಾಗ ಅಧಿಕಾರಿಗಳು ಹಾಕ್ತಾರೆ ಅಂತ ಕೋಲಿ ಸಮಾಜದ ಕರ್ನಾಟಕ ಪ್ರದೇಶ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಅವರು ಅಧಿಕಾರಿಗಳಿಗೆ ಪ್ರಶ್ನಿಸಿದ್ದಾರೆ. ಹೌದು, ಯಾದಗಿರಿ ಜಿಲ್ಲೆಯ ಆರ್ಟಿಒ ಕಚೇರಿ ಎದುರಿಗೆ ದಿನನಿತ್ಯ ಹಗಲು ರಾತ್ರಿ ಎನ್ನದೆ ನೋಂದಣಿ ಸಂಖ್ಯೆ ಇಲ್ಲದ ಮತ್ತು ಅನುಮತಿಗಿಂತಲೂ ಭಾರಿ ಪ್ರಮಾಣದ ಓವರ್ಲೋಡ್ ಮಾಡಿಕೊಂಡು ಸಾಗುವ ವಾಹನಗಳು ಹೆಗ್ಗಿಲ್ಲದೆ ಸಾಗ್ತಾ ಇವೆ. ಆದರೆ ತಮ್ಮ ಇಲಾಖೆಯ ವತಿಯಿಂದ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದರಿಂದ ಇವುಗಳ ಹಾವಳಿಯೇ ಮಿತಿಗೆ ಇಲ್ಲದಂತಾಗಿದೆ ಎಂದು ಆರೋಪಿಸಿದ್ದಾರೆ. Mallikarjun Malkere, NKSTV4 news bureau, Yadgir.
Yadgir ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ RTO ಕಚೇರಿ ಪ್ರಮುಖ ಮುಖ್ಯ ರಸ್ತೆ ಮುಂದಲೇ ನಂಬರ್ ಪ್ಲೇಟ್ ಇಲ್ಲದೆ ಓವರ್ಲೋಡು ಅಕ್ರಮದಲ್ಲಿ ಗಾಡಿಗಳು ಓಡಾಡಿದ್ರು ಕೂಡ RTO ಇಲಾಖೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥದ್ದು ದುರದೃಷ್ಟಕರ. ಯಾಕೆ ಹೇಳಕತ್ತೀನಿ ಅಂದ್ರೆ, ಜನಸಾಮಾನ್ಯರ ಸಣ್ಣ ಸಣ್ಣ ಗಾಡಿಗಳನ್ನು, ಆಟೋ ಆಗಿರ್ಬೋದು, ಟ್ಯಾಕ್ಟರ್ ಆಗಿರ್ಬೋದು, ಅಂಥವ್ರಿಗೆ ರೈತರಿಗೆ ಇವ್ರಿಗೆ ಕಿರುಕುಳ ಕೊಡೋದು, ಅವ್ರಿಗೆ ದಂಡ ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ಅದನ್ನ ನಿಲ್ಲಿಸ್ಬೇಕು. ಇದೇನದ ನಂಬರ್ ಪ್ಲೇಟ್ ಇರಲಾರ್ದೆ ಅಕ್ರಮವಾಗಿ ಏನದ ಅಕ್ರಮ ಮರಳು ಮತ್ತು ಇನ್ನಿತರ ಲೋಡುಗಳನ್ನು ಓವರ್ಲೋಡ್ ಹೋಗ್ತಾ ಇರ್ತಕ್ಕಂಥ ಗಾಡಿಗಳನ್ನ ತಕ್ಷಣ ಕಡಿವಾಣ ಹಾಕ್ತಕ್ಕಂಥ ಕೆಲಸಕ್ಕೆ RTO ಇಲಾಖೆ ಅಧಿಕಾರಿಗಳು ಮುಂದಾಗಬೇಕು. ನಾನು ಸಾಕಷ್ಟು ದೂರವಾಣಿ ಮುಖಾಂತರ ಮಾಡಿದರೂ ಕೂಡ ಅವರು ನಿರ್ಲಕ್ಷ್ಯ ಮಾಡ್ಯಾರ. ಇವತ್ತು ಮನವಿ ಕೊಟ್ಟಿದ್ದೀನಿ. ಆ ಮನವಿಗೆ ಎಚ್ಚೆತ್ತುಕೊಂಡು ಅವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಂಡು ಎಲ್ಲ ಗಾಡಿ ಮ್ಯಾಗ ಸೀಜ್ ಮಾಡಿ ಸರ್ಕಾರಕ್ಕೆ ಬೊಕ್ಕಸಗೆ ನಷ್ಟ ಬರ್ಸ್ಲಿಲ್ಲ ಅಂದರೆ, ತಕ್ಷಣ ಮಾಡದಿದ್ರೆ ಆ RTO ಕಚೇರಿ ಮುಂದೆ ಯಾದಗಿರಿ ಟು ಗುಲ್ಬರ್ಗ ಹೋಗತಕ್ಕಂಥ ಪ್ರಮುಖ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥ ಎಚ್ಚರಿಕೆ ನೀಡ್ತಿದ್ದೀನಿ.
ಯಾದಗಿರಿ ಜಿಲ್ಲೆಯ RTO office ಮುಂದ್ಗಡೆ ಬಹಳ ಒಂದು ಉಸುಕಿನ ಲಾರಿಗಳು ಓಡಾಡ್ತಿದ್ದಾವೆ. ಇದರ ಬಗ್ಗೆ RTO ಆಫೀಸ್ಗಳು ನಾವು ಎಷ್ಟೇ ಬಾರಿ ಮನವಿ ಕೊಟ್ಟರು ಇದರ ಬಗ್ಗೆ ಸ್ಪಂದಿಸಿಲ್ಲ. ನಾವು ಉಮೇಶ್ ಕೆ ಮುದ್ನಾಳ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡೋಕೆ ಎಚ್ಚರಿಕೆ ನೀಡ್ತಾ ಇದ್ದೇನೆ.
ನಿಮ್ಮ ಹೆಸರು?
ಭೀಮು ಕಟ್ಟಿಮನಿ, ರಾಂಪುರ್.